ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. Welcome back to Pooja Ashoka Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೇ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬಂದುಬಿಟ್ಟು ಅಮಾವಾಸ್ಯೆ, ಕಾರ್ತಿಕ ಮಾಸದ ಕೊನೆಯ ದಿನ.
ಸೊ ಮನೇಲೆಲ್ಲ ಪೂಜೆ ಮಾಡಿ ಇನ್ನೇನು ದೇವಸ್ಥಾನಕ್ಕೆ ಹೊರಟ್ವಿ. ನಾನು ಮತ್ತು ನಮ್ಮ ಯಜಮಾನ್ರು, ನನ್ನ ಮಗ. ನಾವು ಹೋದ ತಕ್ಷಣವೇ ಪೂಜೆ ಎಲ್ಲ ಶುರುವಾಯಿತು. ಮಂಗಳಾರತಿ ಮಾಡ್ತಾಯಿದ್ರು. ಸೊ ಮಂಗಳಾರತಿ ತಗೊಂಡು ಹಾಗೆ ಪ್ರಸಾದ ತಗೊಂಡು ಬಂದ್ವಿ. ಅಲ್ಲೇ ಗಿಳಿ ಪಂಚರ್ ಇತ್ತು, ನೋಡ್ತಾಯಿದ್ವಿ. ಸೊ ನಮ್ಮೂರಲ್ಲಿ ಯಾವ ಥರ ದೀಪೋತ್ಸವ ಮಾಡಿದ್ವಿ ಅಂತ ವೀಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
देवराजसेव्यमानपावनाङ्घ्रिपङ्कजं ज्ञानयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे। भानुकोटिभास्वरं
ಸೊ ನೈಟ್ ಊಟಕ್ಕೆ ಕೇಸರಿ ಭಾತ, ಚಿತ್ರಾನ್ನ ಮಾಡಿತ್ತು.
ನೋಡಿದ್ರಲ್ಲ, ಇವತ್ತಿನ ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching video.